ಒಂದು ಮೇಕೆ ಸಹ ಗಿಫ್ಟ್ ಕೊಡ್ಲಿಕ್ಕೆ ತರ್ತಿದ್ದಾರೆ. ಕುರಿ.
ನಿಮ್ಮ ಹುಟ್ಟುಹಬ್ಬ ನಮಗೆ ಸಂಭ್ರಮ.
ಏನು ಹೋಗ್ಲಿ ಹೋಗ್ಲಿ, ತಿಂಡಿ ತಿನ್ನೋ, ತಿಂಡಿ ತಿಂಡಿ ಅಲ್ಲ, ಅಲ್ಲೇ ಹೋಗೋಣ, ತಿನ್ನೋ ತಿನ್ನೋ ನೋಡಿ, ಉಪಚಾರ ಮಾಡು ಆಯ್ತಾ ಅಂತ.
ನಾವು ಇರ್ತೀವಿ, ಬೈಸ್ಕೊಂಡು ಬರ್ತೀವಿ. ನೀವು ಬೇಡ ಹೋಗಿರಿ, ಯಾಕಾಗಿದೆ ಗಿನ್ ಅಲ್ಲಿದ್ರೆ ಹಿಂದೆನೆ ಬರ್ತೀವಿ.
ಬೇಡ, ಹೋಗಪ್ಪ, ನೀನು ಜಲ್ದಿ ಹೋಗ್ಬೋದು.
ಇವತ್ತು ನಮ್ಮ ಜಯನಗರದಲ್ಲಿ ನಾಗರಾಜು ಬೈಸಂದ್ರ, ನಾಗರಾಜು ಬಾಂಧವ ಅಂತಾರೆ, ಪಾರ್ಕ್ ನಾಗರಾಜ್ ಅಂತಾರೆ.
ಹ್ಞೂ
ಅವ್ರದ್ದು ವರ್ಷ ವರ್ಷ ನಾವು ಒಳ್ಳೆ ರೀತಿಯಿಂದ ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನು ನಾವೆಲ್ಲ ಸೇರಿಕೊಂಡು ಈ ಬರ್ಡೇನ ಅವ್ರದ್ದು ಆಚರಿಸ್ತೀವಿ. ಇದು ನಮಗೆ ಒಂದು ಹಬ್ಬ ಥರ, ಬೈಸಂದ್ರಲ್ಲಿ ಒಂದು ಹಬ್ಬ ಥರ. ಇವ್ರ ಬರ್ಡೇ ಅಂದರೆ ನಮಗೆ ಒಂದು ಹಬ್ಬ ಥರ. ದೇವ್ರವ್ರಿಗೆ ಆರೋಗ್ಯ ಎಲ್ಲ ಕೊಳ್ಳಿ. ಹಾಂ, ವರ್ಷ ವರ್ಷ ನಾವು ಅವ್ರು ಇರೋ ತನಕ ಹಿಂಗೆ ಹಿಂಗೆ ಮಾಡ್ತಾ ಇರ್ತೀವಿ ನಾವು.
ಮತ್ತೆ ಇವತ್ತೆಲ್ಲ ಜನ ಸಾಕಷ್ಟು ಜನ ಬಂದಿದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಅಲ್ಲ, ಅವ್ರ ಅಭಿಮಾನಿಗಳು ತುಂಬ ಜಾಸ್ತಿ ಜನ ಇದ್ದಾರೆ. ಹಾಂ, ರಾತ್ರಿವರೆಗೂ ಬಂದೇ ಬರ್ತಾ ಇರ್ತಾರೆ. ಅದು ಈಗ ಈ ಥರ ಬರ್ತಡೇ ನಾವು ವರ್ಷ ವರ್ಷ ನಮ್ಮ ಜಯನಗರಕ್ಕೆ, ನಮ್ಮ ಬೈಸಂದ್ರವಾಡಕ್ಕೆ ಇದು ಒಂದು ಹಬ್ಬ ಥರ ಅವ್ರ ಬರ್ಡೇ ನಾವು ಆಚರಿಸ್ತಾ ಇರ್ತೀವಿ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನಾನು ಮತ್ತಿನ್ ಪಾಷಾ ಅಂತ, ಯುವ ಕಾಂಗ್ರೆಸ್ ಅಧ್ಯಕ್ಷ, ಹಾಂ, ಜಯನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ.
ಪವರ್ಫುಲ್ ಲೀಡ್ರು ಮತ್ತೆ ಟಗರು ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ತರ ಅಭಿಮಾನಿಗಳು?
ನಾನು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು ನಮ್ಮ ಎಲ್ಲ ಆತ್ಮೀಯ ಬಾಂಧವ ಮತ್ತು ಆತ್ಮೀಯ ಸ್ನೇಹಿತರೆಲ್ಲ ಸೇರಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಹೇಳೋದು, ಅವರು ಚೆನ್ನಾಗಿರ್ಬೇಕು. ಕಾರ್ಯಕರ್ತರು ಮತ್ತು ಸ್ನೇಹಿತರು ಅವರು ಪಾಪ ನನ್ನ ಹುಟ್ಟುಹಬ್ಬ ಆಚರಣೆ ಎಲ್ಲರೂ ಸೇರಿಕೊಂಡು ಅವರೇ ಎಲ್ಲರಿಗೂ ಹೇಳಿ ಅವರು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಮ್ಮ ಬುಡ ಯಾವತ್ತು ಬೇರು ಗಟ್ಟಿಯಾಗಿರ್ಬೇಕು. ಏನು ಹೇಳಿ, ಬುಡ ಗಟ್ಟಿಯಾಗಿದ್ರೆ ಬೇರು ನಿಲ್ತದೆ.
ಬೇರೆ ಸತ್ಯ.
ಬುಡನೇ ಅಲ್ಲಾಡಿದ್ರೆ ಅಲ್ವಾ?
ಹೌದು, ಸತ್ಯ.
ಎಲ್ಲಿ ಸ್ನೇಹಿತರಿಗೆ, ಸಾರ್ವಜನಿಕರಿಗೆ ಪ್ರೋತ್ಸಾಹ ನೀಡಬೇಕು ಅಂದರೆ ಬುಡ ಬೆಂಬಲ ಕೊಡಬೇಕು. ಆ ಆವಾಗ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಬೇರುಗಳು ಚಿಗುರ್ತವೆ ಚೆನ್ನಾಗಿ.
ಹೌದು, ಸತ್ಯ.
ಬುಡ ನಿಲ್ಲಿಲ್ಲ ಅಂದ್ರೆ ಚಿಗುರಲ್ಲ ಅಲ್ವಾ?
ಅದೇ ಬಾಂಧವ್ ಸತ್ಯ.
ಹಂಗೆ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಸೇರಿ ಇವತ್ತು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ.
ಒಣಗೋಗುತ್ತೆ ಸರ್.
ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಸಮಸ್ತ ನಾಗರಿಕರು ಕೂಡ ಬಂದು ಇವತ್ತು ವಿಶೇಷವಾಗಿ ನನ್ನ ಹುಟ್ಟುಹಬ್ಬಕ್ಕೆ ಬಂದು ಎಲ್ಲ ಭಾಗವಹಿಸಿದ್ದಾರೆ, ವಿಶ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಸಮಸ್ತ ನಾಗರಿಕರಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ಹುಟ್ಟುಹಬ್ಬಕ್ಕಿಂತ ನಮ್ಮ B B M P government ಶಾಲೆಯಲ್ಲಿ ಓದ್ತಂಥ ಮಕ್ಕಳಿಗೆ ಇವತ್ತು ಎಸ್ ಎಲ್ ಸಿಯಲ್ಲಿ ಯಾರು ಪಾಸ್ ಆಗಿದ್ದಾರೆ ಅವ್ರನ್ನೆಲ್ಲ ಕರೆದು ಪ್ರತಿಭಾ ಪುರಸ್ಕಾರ, ಅವ್ರಿಗೆ ಏನೋ ಒಂದು ಸಹಕಾರ ನೀಡಿದ್ದೀನಿ. ಒಂದು ಶಾಲು ಹಾಕಿ, ಹೂನಾರ ಹಾಕಿ, ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಒಂದು ಅವ್ರಿಗೆ ಪುಸ್ತಕ, ಜಾಮೆಟ್ರಿ ಬಾಕ್ಸು, ಒಂದು ಅಭಿನಂದನೆ ಪತ್ರ ಕೊಟ್ಟು ಅವ್ರಿಗೆ ವಿಶೇಷವಾಗಿ ಅವ್ರಿಗೆ ಇವತ್ತು ಎಲ್ಲ ಅಭಿನಂದನಾ ಕಾರ್ಯಕ್ರಮ ಕೂಡ ಇವತ್ತು ಏರ್ಪಾಟು ಮಾಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಸಮಸ್ತ ನಾಗರಿಕರು ಇವತ್ತು ಎಲ್ಲ ರೀತಿಯಲ್ಲೂ ನನ್ನ ಹುಟ್ಟುಹಬ್ಬನ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ವಿನಂತಿಸ್ತೀನಿ. ಧನ್ಯವಾದಗಳು.